ಆಯ್ತಪ್ಪ, ಆ ಕಲ್ಲೆಲ್ಲ ಬೇಗ ಬೇಗ ಇಡು.
ಹಾ ಇಡ್ತಾ ಇದ್ದೀನಲ್ಲ ಬುದ್ಧಿ.
ಇಡ್ತಾ ಇದ್ರೆ ಬೇಗ ಬೇಗ ಇಡು.
ಹಾ ಹೆಕ್ ಈ ಜನ ಆಗ್ಲಿಕ್ಕಿಲ್ಲ.
ಆ ಸುರೇಶ ಈ ದಾರಿಯಲ್ಲಿ ಹೋಗುದು ಬೇಡ.
ಹಾ ಹಾ
ಅಲ್ಲ ಗಿರೀಶ, ನಾನು ನಿನ್ನೆ ಬಾರಲ್ಲಿ ಏನೋ ಹೇಳ್ದೆ ಅಂತೇಳಿ ಚಿ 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 ಚಿ.
ಅಮ್ಮ
ಅಲ್ಲ ಮರೆ, ನೀ ಹೀಗೆ ಮಾಡಿದರೆ ಹೇಗೆ? ನೋಡು, ನಿನ್ನ ಹೆಂಡತಿ ಬೇರೆ ಅಲ್ಲ, ನನ್ನ ಹೆಂಡತಿ ಬೇರೆ ಅಲ್ಲ.
ಎಂತ?
ಅಲ್ಲ ಅಲ್ಲ ಅಲ್ಲ, ಹಾಗೆ ಹೇಳಿದಲ್ಲ. ನೋಡು, ನಿನ್ನ ಹೆಂಡತಿ ನನ್ನ ಹೆಂಡತಿ ಅಕ್ಕ ತಂಗಿ ಅಲ್ಲ, ಹಾಗೆ ಹೇಳಿದ್ದು.
ನಾನು ನನ್ನ ಹೆಂಡತಿನೇ ಲೆಕ್ಕಕ್ಕೆ ತಗೊಳ್ಳುದಿಲ್ಲ, ಮತ್ತೆ ನಿನ್ನ ಹೆಂಡತಿ.
ಏನ್ರಿ ಅದು ಹೆಂಡ್ತಿ ವಿಷಯ?
ಏನಿಲ್ಲ ಕಣೆ, ಅದು ಈ ದಾರಿಯಲ್ಲಿ ದನ ಬರುತ್ತೆ ಅಂತ ಆಯ್ತಪ್ಪ ಹೇಳಿದ, ಹಾಗೆ ಕಲ್ಲಿಡ್ತಾ ಇದ್ದೀವಿ.
ದನನ? ದನನೂ ಇಲ್ಲ ಎಂಥದೂ ಇಲ್ಲ, ದಾರಿಯಿಂದ ಕಲ್ ತೆಗೀರಿ.
ಹಾ ಸರಿ ಕಣೆ.
ಓ ಬಾವಾ, ಯಾಕೆ ಅಲ್ಲಿ ನಿಂತಿದ್ದೀರಾ? ಬನ್ನಿ ಟೀ ಕುಡ್ಕೊಂಡೋಗಿ.
ಸುರೇಶ್ ಬಾ, ಹೋಗಿ ಟೀ ಕುಡೀರಿ. ಆಯ್ತಪ್ಪ, ಆ ಕಲ್ಲೆಲ್ಲ ತೆಗೆದು ಸೈಡಿಗೆ. ಅಮ್ಮವ್ರು ಹೇಳಿದ್ದು ಕೇಳಿಸಿಲ್ವಾ?
ದನಿಗೆ ಎರಡು ಹುಳಿ ಅಡರಲ್ಲಿ ಕೊಟ್ಟರಾಗ್ಬೋದಂತ.
ಇಡು ಆಯ್ತಪ್ಪ.
ಏ ಈ ಜನ ಆಗ್ಲಿಕ್ಕಿಲ್ಲ. ಎಂಚಿ ಪಂಕದ ಬೇಲೆ ಮರೆ ಸಾವು. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ಹತ್ರ ಕೆಲವು ಪ್ರಾಡಕ್ಟ್ ಉಂಟು ಸರ್.
ಎಂತ ಪ್ರಾಡಕ್ಟ್?
ನೀವು ಸಪರ್ ಇದ್ರಲ್ಲ, ನೀವು ದಪ್ಪ ಆಗ್ಲಿಕ್ಕೆ ಇದು ಮದ್ದು.
ಏ ಬೇಡ ಮರೆ, ನಿಮ್ಮ ಪ್ರಾಡಕ್ಟ್ ಹಿಡ್ಕೊಂಡು ಬಂದ್ರಿ ಇಲ್ಲಿಗೆ.
ಅಣ್ಣ, ಇದು ನರ ದೌರ್ಬಲ್ಯಕ್ಕೆ.
ಬೇಡ, ನನ್ನ ನಾರ ಸರಿ ಉಂಟು.
ಅಲ್ಲ, ಒಂದು ನೋಡಿ ನೋಡಿ,
ಏ ಬೇಡ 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 ಮರೆ, ನನಗೆಲ್ಲ ಸರಿ ಉಂಟು, ಬೇಡ.
ಒಂದು ನೋಡಿ ಅಣ್ಣ.
ನೀ ಸುಮ್ಮನೆ ಅವರಿಗೆ ಟೆನ್ಷನ್ ಕೊಡಬೇಡ, ಯಾಕೆ ಅವರಿಗೆ ತಲೆ ಬಿಸಿಯಾಗಿದೆ?
ಹೌದು
ನೀವು ಹೋಗು, ಸುಮ್ಮನೆ ಅವರಿಗೆ ಟೆನ್ಷನ್ ಕೊಡಬೇಡ. ಹೋಗು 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 ಮಾರಾಯ, ಸಾಕು. ಯಾಕೆ ಕಿರಿಕಿರಿ ಮಾಡೋದು ಬೇಡ ಅಂತ ಹೇಳಿದ್ರು ಅಲ್ಲ ಸರ್?
ಹೌದು, ಈ ಪ್ರಾಡಕ್ಟ್ ಮಾರಿಕೊಂಡು ಬರ್ತಾರಲ್ಲ, ಅವರಿಗೆ ಕೆಲಸ ಇರಲ್ಲ.
ಮೂರು ಕಾಸಿನ.
ಹೌದು, ಆ ಒಬ್ಬ ಹುಚ್ಚ ಸರ್. ನಮ್ಮ ಹತ್ರ ಒಂದು ಇದು ಈ ನಿಮ್ಮ ತಲೆ ಬಿಸಿಗೆ ಉಂಟಲ್ಲ, ಒಳ್ಳೆ ಎಣ್ಣೆ ಉಂಟು
ನೀನು ಕೂಡ ಪ್ರಾಡಕ್ಟ್ ನಿನ್ನ ಮುಸುಂಟಿಗೆ ಇಡ್ತಾನೆ ಮೂರು ಕಾಸಿನ, ನನ್ನ ಕಣ್ಣೆದುರು ಬಾ ನೀನು. ಹ್ಞೂ, ಪ್ರಾಡಕ್ಟ್ ಅಂತ
ಸರ್, ಎಣ್ಣೆ ಒಳ್ಳೇದುಂಟು.
ಎಣ್ಣೆ ನಿನ್ನ ಪುಕ್ಕಳಿಗೆ ಹಾಕು.
ನಾವೊಂದು ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೇವೆ, ಹಾಗೆ ಒಂದು ಜಾತಕ ಹೇಗೆ ಉಂಟು ಅಂತ. ಹಾಂ, ಉಲ್ಟ ಬರ್ತೇವೆ
ಯಾವ ಇವು ಇವೆಲ್ಲ?
ಕೈ ರೇಖೆ ಸಂದಿದೆಲ್ಲ.
ಅದು ಕೆಲಸ ಮಾಡಿ.
ಆ ಆ
ದರೋಡೆ ಮತ್ತು ಮರ್ಡರ್ ಅಂತ ಹೇಳಿದ್ದು, ಅದರಲ್ಲಿ ನೀವು ಮರ್ಡರ್ ಸೆಲೆಕ್ಟ್ ಮಾಡಿದ್ದಿ.
ಹಾಂ ಹಾಂ,
ಎರಡನೇದು ಕೊಲೆ ಮತ್ತು ಅಲ್ಲ
ಇಲ್ಲಿಂದನ ಹೊರಗಿಂದ ಅಂತ. ಹಾಂ
ಕೆಲಸ ಇಲ್ಲಿಂದಲೇ ಸು ರೆಡಿಯಾ?
ಹಾಂ, ರೆಡಿ.
ದಕ್ಷಿಣ ಕೊಟ್ಟು ಶುರು ಮಾಡಿ. ದಕ್ಷಿಣೆಗೆ ನಾವು ತಗೊಳ್ತೇವೆ.
Congratulation brother, congratulation.
ದಕ್ಷಿಣ.
ಸಾಯ್ಲಿಲ್ಲ ಮಾರ್ರೆ.
ಈಗ ಸಟ್ಟೆ.